ಇದು ರಾಷ್ಟ್ರೀಯ ಹೆದ್ದಾರಿ STRR ಹಾಗೂ ಚೆನ್ನೈ ಎಕ್ಸ್ಪ್ರೆಸ್ ವೇ ಏನಿದೆ, ಇಲ್ಲಿ ಕೊಳತೂರು ಗ್ರಾಮದ ನಿವಾಸಿಗಳು ನೂರಾರು ಎಕರೆ ರಸ್ತೆಗೆ ಬಿಟ್ಕೊಟ್ಟಿದ್ದಾರೆ. ಮತ್ತು ಈ ಜಂಕ್ಷನ್ಗೆ ಸುಮಾರು ಸುಮಾರು ಗ್ರಾಮಗಳು ಇದೇ ಅವ್ರಿಗೆ ದಾರಿ ಇದೆ. ಇದ್ರ ಮೂಲಕನೇ ಬಂದು ಹೊಸಕೋಟೆಗಾಗಲಿ, ಈ ಕಡೆ ಬೆಂಗಳೂರಿಗಾಗಲಿ, ಕೋಲಾರಕ್ಕಾಗಲಿ ಹೋಗುವಂಥ ಒಂದು ರಸ್ತೆ ಇದು. ಭಾಳ ಮುಖ್ಯವಾಗಿರ್ತಕ್ಕಂಥ ರಸ್ತೆ. ಇಲ್ಲಿ ನಮ್ಮ ಸ್ಥಳೀಯರ ಅಭಿಪ್ರಾಯ, ನಮಗೆ ನೇರವಾಗಿ ಕೊಳತೂರು ಕ್ರಾಸ್ ಅಂದರೆ ಆಗ್ಲಿಂದ ಕೂಡ ಒಂದು ಖ್ಯಾತಿಯನ್ನು ಗಳಿಸ್ಕೊಂಡಿರುವಂಥ ಒಂದು ಇದಾಗಿದೆ. ನಾವು ಜಮೀನನ್ನು ಕಳ್ಕೊಂಡಿರೋ ರೈತರಿದ್ದೀವಿ. ನಮಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ನಮಗೆ ರಾಷ್ಟ್ರೀಯ ಹೆದ್ದಾರಿಗೆ ಒಂದು ಫ್ಲೈಓವರ್ ಮೂಲಕ ಆದರೂ ಕೊಡಿ, ಅಥವಾ ನಮಗೆ ಅಂಡರ್ ಪಾಸ್ ಆದರೂ ಮಾಡಿಕೊಡಿ, ಆದರೆ ಅಗಲವಾಗಿ ಮಾಡಿಕೊಡಿ. 10 ಅಡಿ ಒಂದು ಲೇನ್ ಆಗೋದಿಲ್ಲ, 20 ಅಡಿ ಮಾಡಿಕೊಡ್ತೀನಿ ಅಂತ ಅವ್ರು ಹೇಳ್ತಾ ಇದ್ದಾರೆ. 2 ಲೇನು ಅದನ್ನು ಸ್ವಲ್ಪ ದೊಡ್ಡದಾಗಿ ಮಾಡಿಕೊಡಿ ಅಂತ ಹೇಳ್ತಾ ಇದ್ದಾರೆ. ಇದರ ನಿಮಿತ್ತ ನಾನು ನಮ್ಮ ಸ್ಥಳೀಯ ನಾಯಕರು, ಮಾಜಿ ಸಚಿವರು, ವಿಧಾನ ಪರಿಷತ್ನ ಸದಸ್ಯರು MTB ನಾಗರಾಜಣ್ಣವರು, ನಾವೆಲ್ಲ ಸೇರಿ ಈಗ ನಮ್ಮ NHAIನ ಯಾರು CGM ಇದ್ದಾರೆ, ಅವರು ಈ ಶುಕ್ರವಾರ ಬರ್ತಾ ಇದ್ದಾರೆ. ಅವರು ಮತ್ತು RO ಮತ್ತು ಇಲ್ಲಿನ ಸಂಬಂಧಪಟ್ಟಂಥ PD ಅವರು, ಈಗ PD ಅವರು ಬಂದು ಇಲ್ಲಿ ನೋಡ್ಕೊಂಡು ಹೋಗಿದ್ದಾರೆ. ನಾವೆಲ್ಲ ಸೇರಿ ಒಂದು ಸಭೆಯನ್ನು ಮಾಡಿ ಅವರಿಗೆ ತಾಂತ್ರಿಕವಾಗಿ ಇದನ್ನು ರಸ್ತೆಯನ್ನು ರೂಪಿಸುವಂಥ ಕೆಲಸ ಮಾಡಿ ತಕ್ಷಣ ಈ ಒಂದು ಕೆಲಸ ಮುಗಿಬೇಕು, ಅಲ್ಲಿವರೆಗೂ ಸ್ವಲ್ಪ ತಡ ಮಾಡಬೇಕು ಅಂತ ಹೇಳಿದ್ದೇವೆ. ಇದೇ ಶುಕ್ರವಾರಕ್ಕೆ ಆ ಸಭೆಯನ್ನು ಆಯೋಜನೆ ಮಾಡಿ ರೈತರ ಅಪೇಕ್ಷೆ ಮಾಡ್ದಂಗೆ ಮೊದಲನೇದು ಸುರಕ್ಷತೆ. ಯಾಕೆಂದರೆ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಇವತ್ತು ತಾವು ನೋಡ್ತಾ ಇದ್ದೀರಿ, ಎಲ್ಲ ಕಾಯಿಲೆಗಳಿಗಿನ್ನ ಮೊದಲನೇ ಕಿಲ್ಲರ್ ಯಾವುದಿದೆ ಅಂತಂದರೆ ರಸ್ತೆ ಅಪಘಾತಗಳು ಅಲ್ವಾ? ಈ ಅಪಘಾತಗಳನ್ನ ತಪ್ಪಿಸ್ಬೇಕು, ಅದರಲ್ಲಿ ಇಂಥ ಒಂದು ಮುಖ್ಯವಾದ ರಸ್ತೆಗಳಲ್ಲಿ ಅದು ಮನಸ್ಸಿನಲ್ಲಿ ಇಟ್ಕೊಂಡು, ಎರಡನೇದು ನಮ್ಮ ಜನರಿಗೆ ಅನುಕೂಲತೆ, ಯಾವ ರೀತಿ ಅನುಕೂಲ, ಯಾವ ರಸ್ತೆ ಯಾವ ರೀತಿ ಮಾಡಿದರೆ ಅನುಕೂಲ ಹೆಚ್ಚು ಆಗ್ತದೆ ಅಂತೇಳಿ ಇವೆರಡರನ್ನ ಇಟ್ಕೊಂಡು, ಮೂರನೇದು financial feasibility, technical feasibility, financial feasibility, ತಾಂತ್ರಿಕ ಮತ್ತು ಹಣಕಾಸಿನ ಯಾವ ರೀತಿ ವ್ಯವಸ್ಥೆ, ಇವು 4 ಅಂಶಗಳನ್ನು ಇಟ್ಕೊಂಡು ನಾವು ಅವತ್ತು ಚರ್ಚೆ ಮಾಡಿ ಅಂತಿಮವಾಗಿ ಯಾವ ರೀತಿಯಲ್ಲಿ ಈ ರಸ್ತೆಯನ್ನು ಅಭಿವೃದ್ಧಿ ಪಡಿಸ್ತೀವಿ ಅಂತ ಸಾರ್ವಜನಿಕರಿಗೆ ತಿಳಿಸುವಂಥ ಕೆಲಸ ಮಾಡ್ತೀವಿ.
ಪ್ರಭಾವಿಗಳಿಗೋಸ್ಕರ ಒಂದು ರಸ್ತೆನ ಬದಲಾಯಿಸಿದ್ರು ಅಂತ ಈಗ ಗ್ರಾಮಸ್ಥರು ಆರೋಪ ಮಾಡ್ತಾನೆ ಬರ್ತಾ ಇದ್ದಾರೆ. ಈಗಾಗಲೇ ಕೋರ್ಟ್ನಲ್ಲಿ ಕೂಡ ಹೋಗಿ ಇದ್ರ ವಿಚಾರವಾಗಿ ಮಾತಾಡ್ಕೊಂಡು ಬಂದಿದ್ದಾರೆ.
ನೋಡಿ,
ಈಗ ಏಕಾಏಕಿ ನಕ್ಷೆ ಬದಲಾಯಿಸಿ ರಸ್ತೆ ನಿರ್ಮಾಣ.
ರಾಷ್ಟ್ರೀಯ ಹೆದ್ದಾರಿಗಳು ಕೇಂದ್ರ ಸರ್ಕಾರ ಮಾಡ್ತಾ ಇರುವಂಥ ಪುಣ್ಯದ ಕೆಲಸ.
ಯಾವ ರಸ್ತೆಗಳು ಕನಸು ಮನಸ್ಸಿನಲ್ಲೂ ನಾವು ಎಣಿಸಿರಲಿಲ್ಲ ಅಂಥ ರಸ್ತೆಗಳು ಸಾಕಾರ ಆಗಿದೆ, ನಮ್ಮ ಕಣ್ಮುಂದೆ ಇದೆ, ನಾವೆಲ್ಲ ಕೂಡ ಉಪಯೋಗ ಮಾಡ್ತಾ ಇದ್ದೀವಿ. ನಾನು MP ಆದಮೇಲೆ ಇವತ್ತು ಬೆಂಗಳೂರು ಹೈದರಾಬಾದ್ಗೆ 10 ಲೇನಿನ green corridor, Bengaluru Hyderabad industrial corridor ಆಗ್ತಾ ಇದೆ. 10,000 ಕೋಟಿಗೂ ಹೆಚ್ಚು ರಸ್ತೆ ಆಗ್ತಾ ಇದೆ. ಹಾಗಾಗಿ ನಮ್ಮ ಕೇಂದ್ರ ಸರ್ಕಾರದಲ್ಲಿ ಯಾವುದೋ ಒಬ್ಬ ವ್ಯಕ್ತಿಗೋಸ್ಕರ ಮಾಡುವಂಥದ್ದು, ಚೇಂಜ್ ಮಾಡುವಂಥದ್ದು ಆಗೋದಕ್ಕೆ ಸಾಧ್ಯ ಇಲ್ಲ. ಆ ರೀತಿಯಲ್ಲಾದರೆ ನಾವು ಖಂಡಿತವಾಗಿಯೂ ನಾವು ಜನಪ್ರತಿನಿಧಿಗಳು ಇಲ್ಲೇ ಇದ್ದೀವಿ. ನಾವು ಅದಕ್ಕೆ ಇವತ್ತು ಎಲ್ಲ ಅಧಿಕಾರಿಗಳನ್ನ ಕರೆಸಿದ್ದೀವಿ. ಶುಕ್ರವಾರ ಇನ್ನೂ ಉನ್ನತ ಮಟ್ಟದ ಕೇಂದ್ರ ಸರ್ಕಾರದಲ್ಲಿ ಯಾರು ತೀರ್ಮಾನ ತಗೊಳ್ತಾರೆ ಅದೇ ಅಧಿಕಾರಿಯನ್ನೇ ಕರೆದು ನಾವು ಇಲ್ಲಿರ್ತಕ್ಕಂಥ ವಾಸ್ತವ ಸಂಗತಿಗಳನ್ನು ಅವರಿಗೆ ತಿಳಿಸಿ ಯಾವ ರೀತಿ ಕೊಡಬೇಕು ಅಂತ ಕೆಲವು ಸಲಹೆಗಳನ್ನು ನಮ್ಮ ಮುಖಂಡರುಗಳು, ಬುದ್ಧಿವಂತರು ಇಲ್ಲಿದ್ದಾರೆ, ಅವರ ಒಂದು ಸಲಹೆಗಳನ್ನು ತೆಗೆದುಕೊಂಡು ಅವ್ರ ಮುಂದೆ ಇಡ್ತೀವಿ ಆ ಪ್ರಸ್ತಾವನೆಗಳನ್ನು. ಅಂತಿಮವಾಗಿ ಜನರಿಗೆ ಉಪಯೋಗ ಆಗುವಂಥ ರಸ್ತೆಯನ್ನೇ ಮಾಡ್ತೀವಿ.
ಈ ರಸ್ತೆ ಪ್ರಾರಂಭ ಆದಾಗಿನಿಂದ ಈ ಭಾಗದ ಸುಮಾರು 15 ಹಳ್ಳಿಯ ರೈತರು ಓಡಾಟ ಮಾಡಲಿಕ್ಕೆ ಈ ಕಡೆ ಕೋಲಾರ ಆಗ್ಬೋದು, ಹೊಸಕೋಟೆ ಆಗ್ಬೋದು, ನ್ಯಾಷನಲ್ ಹೈವೇಗೆ ಓಡಾಟ ಮಾಡೋಕ್ಕಂತ ಅನುಕೂಲ ಆಗುವಂಥ ರಸ್ತೆ ಇದು. ಇದು ಭಾಳ ದಿನಗಳಿಂದ ಇವರು ಕೋರ್ಟ್ಗೆ ಹೋಗಿದ್ದಾರೆ, ಹೋರಾಟಗಳು ಮಾಡಿದ್ದಾರೆ. ಆದರೂ ಅವರು ಏನೋ ಒಂದು ಸಮಜಾಯಿಷಿ ಹೇಳ್ಕೊಂಡು ಬಂದಿದ್ದಾರೆ. ಈಗ ನಮ್ಮ ಸುಧಾಕರ್ ಅವರು ಪಾರ್ಲಿಮೆಂಟ್ ಸದಸ್ಯರಾದಾಗ ಈ ಭಾಗದ ಎಲ್ಲ ರೈತರು ಕೂಡ ಇದೊಂದು ಭಾಳ ಮುಖ್ಯವಾದ ಬೇಡಿಕೆಯನ್ನು ಕೂಡ ಅವ್ರ ಮುಂದೆ ಇಟ್ಟಿದ್ದಾರೆ. ನೋಡಿ ಸರ್, ಇದೊಂದು ಕೆಲಸ ನಮಗಾಗಲೇಬೇಕು. 15 ಹಳ್ಳಿಗಳು ಒಂದು ಹೋಬಳಿನೇ ಈ ಭಾಗದಲ್ಲಿ ಒಂದು ಹೋಬಳಿಯಿಂದ ಓಡಾಟ ಮಾಡುವಂಥ ಜನರಿಗೆ ಭಾಳ ಅನನುಕೂಲ ಆಗಿದೆ ಅಂತ ಕೇಳ್ಕೊಂಡಿದ್ದಾರೆ. ಅದರಿಂದ ಇವತ್ತು ಈ PDO ಅವರು ಬಂದು, ಪ್ರಾಜೆಕ್ಟ್ ಡೈರೆಕ್ಟ್ರು ಈಗಾಗಲೇ ಅವ್ರು ಬಂದಿದ್ದಾರೆ. ಇವ್ರ ಸಮಸ್ಯೆಗಳು ಯಾವ ರೀತಿ ಇದೆ ಅನ್ನೋದೆಲ್ಲ ಕೂಡ ಅವ್ರಿಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಇಲ್ಲ ಅಂಡರ್ ಪಾಸಲ್ಲಾದರೂ ಒಂದು ರಸ್ತೆ ಕೊಡಲಿ, ಇಲ್ಲ ನಮಗೆ ಓವರ್ ಹೆಡ್ಡು ರಸ್ತೆ ಆದರೂ ಮಾಡಿಕೊಡಲಿ ಅನ್ನೋ ಬೇಡಿಕೆ ಇಟ್ಟಿದ್ದಾರೆ. ಆದರೆ ಮೇಲ್ಮಟ್ಟದ ಅಧಿಕಾರಿಗಳಲ್ಲಿ ಒಂದು ಸಭೆ ಮಾಡೋಣ, GM chief general manager CGM ಅವರಲ್ಲೂ ಕೂಡ ಉನ್ನತ ಅಧಿಕಾರಿಗಳ ಜೊತೆಯಲ್ಲಿ ಒಂದು ಸಭೆ ಮಾಡಿ ಯಾವುದಾದ್ರೂ ಒಂದು ಪರಿಹಾರ ಸಿಗಬೇಕು ರೈತರಿಗೆ ಅನ್ನೋ ವಿಷಯವನ್ನು ಅವರು ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಅವರು ಒಂದು ರೀತಿಯಾಗಿ ಭರವಸೆ ಕೊಟ್ಟಿದ್ದಾರೆ. ಅದನ್ನು ಮುಂದಿನ ದಿನಗಳಲ್ಲಿ ಇವರು ಇನ್ನೂ ಡೆಲ್ಲಿ ಲೆವೆಲಲ್ಲಿ ಇನ್ನೂ ಒಂದು ಸಾರಿ ನಮ್ಮ ಗಡ್ಗೇರಿ ಅವರ ಹತ್ರ ಒಂದು ಸಭೆ ಮಾಡಬೇಕು, ಇದಾಗಲೇಬೇಕು ಅನ್ನೋ ಬೇಡಿಕೆ ನೀಡಬೇಕು. ರೈತರಿಗೆ ಯಾವ ಕಾರಣಕ್ಕೂ ತೊಂದರೆ ಆಗಬಾರ್ದು ಅನ್ನೋದೇ ನಮ್ಮೆಲ್ಲರ ಉದ್ದೇಶ.
ಈ ರೋಡಲ್ಲಿ ಏನು ಅವ್ಯವಸ್ಥೆ ಆಗಿದೆ ಅಂತ ನಮಗೆ ಗೊತ್ತಿಲ್ಲ. ಇವ್ರು ಏನು ಮಾಡಿದ್ದಾರೆ, ಇಲ್ಲೇ ಸೆಂಟರ್ ಟೇಕ್ ಆಫು ಎಲ್ಲ ಇಲ್ಲಿಂದನೇ ಸೆಂಟರ್ ನ್ಯಾಷನಲ್ ಹೈವೇ ಅಥಾರಿಟಿಯವರು ಚೆನ್ನೈ ಸೂಪರ್ ಫಾಸ್ಟ್ ಹೈವೇ ಶುರು ಮಾಡಿಬಿಟ್ಟಿದ್ದಾರೆ. ಸುಮಾರು ಎಷ್ಟಾಗಿದೆ, ಏನು ಕಂಪ್ಲೀಟ್ ಆಗಿದೆ ಅನ್ನೋದು ಗೊತ್ತಿಲ್ಲ. ಅವ್ರು ಹೇಳ್ತಾರೆ ಈ ಕಡೆ ಎಲ್ಲ ಎಲ್ಲ ಲೂಪ್ಗಳು ಕರೆಕ್ಟಾಗೇ ಮಾಡಿದ್ದಾರೆ. ಈ ನಮ್ಮ ಹಳ್ಳಿಗೆ ಇದೊಂದೇ ಹಳ್ಳಿ, ಈ ಲೂಪ್ಗಳಲ್ಲಿ ಇದೊಂದೇ ಕನೆಕ್ಟಿವಿಟಿ ರೋಡ್ ಬರೋದು. ಇಲ್ಲೇ ಬಂದು ಅವ್ರು ಏನು ಮಾಡಿದ್ದಾರೆ, ನಮ್ಮ ಹಳ್ಳಿಗೆ ಹೋಗ್ತಕ್ಕಂಥ ರಸ್ತೆಗೆ ಅವ್ರ ಕನೆಕ್ಟಿವಿಟಿನ ತೊಗೊಂಬಂದು ಲ್ಯಾಂಡ್ ಮಾಡಿದ್ದಾರೆ, ಟೇಕ್ ಆಫ್ ಮಾಡ್ತಾ ಇದ್ದಾರೆ. ಇಲ್ಲಿಂದನೇ ಟೇಕ್ ಆಫ್ ಮಾಡ್ತಾ ಇರೋದು. ಆದ್ದರಿಂದ ಏನಾಗ್ತಾ ಇದೆ, ನಮಗೆ ಯಾವುದೇ ರೀತಿ ರೋಡ್ ದಾಟಕ್ಕೆ ಅನಾನುಕೂಲಗಳಾಗಿದ್ದಾವೆ. ಇದಕ್ಕೆ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೂ ನಾವು ಇದನ್ನು ತಲುಪಿಸಿದ್ದೀವಿ. ಮೇಲಾಗಿ ನಾವು ಇವತ್ತು ಏನು MP ಅವರು ಬಂದಿದ್ದರು, MLC ಅವರು ಬಂದಿದ್ದರು, ಮತ್ತು ಅವರು PD madam ಬಂದಿದ್ದರು, ಮತ್ತು RO ಸಾಹೇಬ್ರಿಗೂ ನಾವು ಕೊಟ್ಟಿದ್ದೀವಿ, ಮತ್ತು SLOಗೂ ಕೊಟ್ಟಿದ್ದೀವಿ, ಅಥಾರಿಟಿಗೆ ಕೊಟ್ಟಿದ್ದೀವಿ, ನಾವು ಎಲ್ಲರಿಗೂ ಮನವಿನ ಸಲ್ಲಿಸಿದ್ದೀವಿ. ಇವತ್ತು ಅವರು ಬಂದಿದ್ದರು, PD madam ಬಂದಿದ್ದು ಏನು ಹೇಳಿದ್ದಾರೆ ಅಂದರೆ, ಆಯಿತು ನಾವು ಏನು ನಮ್ಮ ಕೈಲಿ ಅಸೆಸಬಲ್ ಫ್ಲೈಓವರು ಅಂಡರ್ ಪಾಸ್ ಏನು ಮಾಡೋಕ್ಕಾಗತ್ತೆ ಅದನ್ನು ಮಾಡ್ತೀವಿ ಅಂತ. ನಮ್ಮ ಮನವಿ ಏನು ಅಂದರೆ, ನೀವು ಫ್ಲೈಓವರ್ ಮಾಡಿ ನಿಮ್ಮ ಪಾಡಿಗೆ ಚೆನ್ನೈ ಇದನ್ನು ಕಂಪ್ಲೀಟ್ ಮಾಡ್ಕೊಳ್ಳಿ, ನಮ್ಮ ಪಾಡಿಗೆ ಏನಿದೆ ಅದರಿಂದ ನಾವು ಓಡಾಡ್ಕೋತೀವಿ ಅಂತ ನಾವು ಅವ್ರಿಗೆ ಮನವಿ ಕೊಟ್ಟಿದ್ದೀವಿ. ಅವ್ರು ಹೇಳ್ತಾರೆ ಒಂದು ಮೇಲಾಗಿ ಅವ್ರು ಒಂದೇನು ಹೇಳ್ತಾರೆ ಅಂದರೆ, ನಮಗೆ ಬಡ್ಜೆಟ್ ಪ್ರಾಬ್ಲಮ್ ಬರುತ್ತೆ ಅಂತ. ಈ ರಸ್ತೆ ಸುಮಾರು 17,500 ಕೋಟಿ ಖರ್ಚು ಮಾಡಿ ಮಾಡಿದ್ದಾರೆ. ಆ ಬಡ್ಜೆಟ್ ಪ್ರಾಬ್ಲಮ್ 17,500 ಕೋಟಿ ಖರ್ಚು ಮಾಡಿರೋ ಒಂದು ರಸ್ತೆ ನಿರ್ಮಾಣದಲ್ಲಿ ಇದೇನು ದೊಡ್ಡ ವಿಚಾರ ಅಲ್ಲ. ಇದೊಂದಕ್ಕೆ ಅವ್ರಿಗೆ ಇಲ್ಲೊಂದಕ್ಕೆ ಅವ್ರಿಗೆ ಹಣಕಾಸು ವ್ಯವಸ್ಥೆಯಲ್ಲಿ ಏರುಪೇರು ಆಗುತ್ತೆ ಅನ್ನೋ ಒಂದು ಅರ್ಥದಲ್ಲಿ ಅವರೆಲ್ಲ ಮಾತಾಡ್ತಾರೆ. ಅದು ಬಿಟ್ಟು ಇಲ್ಲಿ ಇಂಟೆನ್ಷನಲ್ಲಿ ನಮಗೆ ಇಲ್ಲಿ ರೋಡನ್ನು ಇದು ಡಿಸ್ಟರ್ಬ್ ಮಾಡೋಕ್ಕೆ ಮಾಡಿದ್ದಾರೆ. ಅದು ಯಾವ ಉದ್ದೇಶಕ್ಕೆ ಮಾಡಿದ್ದಾರೆ ಅನ್ನೋದು ಇಲ್ಲಿ ನಮ್ಗೆ ಗಮನಕ್ಕೆ ಬರ್ತಾ ಇಲ್ಲ. ಮುಂದೆ ಏನು ಕ್ರಮ ತಗೊಳ್ತಾರೆ ಅಂತ ನಾವು ನೋಡಬೇಕು. ಅದರಂತೆ ಮುಂದೆ ಆದರೆ ನೋಡ್ತೀವಿ, ಇಲ್ಲ ಅಂದರೆ ಮುಂದೆ ಇದ್ದಿದ್ದೆ ಅಲ್ವಾ, ಸುಪ್ರೀಂ ಕೋರ್ಟ್ಗೆ ಹೋಗಬೇಕು. ಅಲ್ಲಿ ಏನಾಗುತ್ತೆ ಅದನ್ನು ನಾವು ಪ್ರಯತ್ನ ಮಾಡಬೇಕು.